ರಾಯ್ ಗೆದ್ದ ಬರಲಿ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರ ಕಿಡಿಯಾಗಿ ನಮಸ್ಕಾರ ಎಲ್ರಿಗೂ ಆ ನೋಡದ ಮಾತಾಡಕ್ಕೆ ಇಲ್ಲಿ ಕವಿರಾಜ್ ಅವರ ಮಾತಾಡೋ ಅದ್ಭುತವಾಗಿತ್ತು ಪೂರ್ಣ ಇಡೀ ತಂಡ ಒಟ್ಟಿಯಾಗಿ ಸಿನಿಮಾ ಹೊಸದಷ್ಟೇ ಅನುಭವ ಯಾರು ಏನು ಹೊಸದಲ್ಲ ಎಲ್ಲರೂ ಅನುಭವಿಸಿದ್ರೆ ಇಲ್ಲಿರೋರು ಬಹಳ ಚೆನ್ನಾಗಿ ತಿಳ್ಕೊಂಡಿರೋರು ಜರ್ನಿ ಮಾಡಿರೋರು ಕಷ್ಟಗಳನ್ನ ನೋಡಿರೋರು ಬದುಕಲ್ಲಿ ಸಹಿಸಿಕೊಂಡವರು ಸೋತವರು ಸೋಲು ಉಂಡವರು ಕೆಳಗೆ ಬಗ್ಗದವರು ಬಾಗದವರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ ಇವತ್ತು ಅದರಲ್ಲಿ ನಾನು ನಿಮ್ಮಲ್ಲಿ ಒಬ್ಬ ನಾನು ಹೊರತಲ್ಲ ನಿಮಗೆ ಆ್ಯಂಡ್ ಅಫ್ಕೋರ್ಸ್ ಒಂದೊಂದು ವರ್ಗದಲ್ಲಿ ನಾವೆಲ್ಲರೂ ಒಂದೊಂದು ಕಡೆ ಎಲ್ಲರೂ ಬಾಗಿದ್ದೀವಿ ಬೆನ್ ಬಾಗಿಸಿದೀವಿ ನನಗೆ ಯಾಕೆ ರೋಷ ಆವೇಶ ಅಂತ ಎಲ್ಲರೂ ಕೇಳ್ತಾರೆ ನನಗೆ ಸ್ವಲ್ಪ ಕೋಪ ಜಾಸ್ತಿ ಅದೇ ನನ್ನ ವೀಕ್ ಪಾಯಿಂಟ್ ಅಂದ್ರೆ ನಮ್ಮ ಪೂರ್ಣ ಮತ್ತೊಬ್ರು ಎಲ್ಲರೂ ಹೇಳ್ತಾ ಇರ್ತಾರೆ ನನಗೆ ಅದ್ರ ನನ್ನ ಕೋಪನೇ ನನಗೆ ವೀಕ್ ಪಾಯಿಂಟ್ ಅಂತ ಅಫ್ಕೋರ್ಸ್ ಇರಲಿ ನನ್ನ ಕೋಪ ಯಾಕೆ ಅಂತಂದ್ರೆ ಸಮಾಜ ಯಾಕೆ ಇದೆ ಅಂತ ನನ್ನ ಕೋಪ ಯಾಕೆ ಮನುಷ್ಯರು ನಾವು ಯಾಕೆ ಹಿಂಗಿದೀವಿ ಅಂತ ಕೋಪ ಯಾಕೆ ನಾವೆಲ್ಲರೂ ಒಟ್ಟಾಗಿರಕ್ಕಾಗಲ್ಲ ಅಂತ ಕೋಪ ಯಾಕೆ ಯಾಕೆಲ್ಲರೂ ನಾವು ಖುಷಿಯಾಗಿರಕ್ಕಾಗಲ್ಲ ಅಂತ ಕೋಪ ಯಾಕೆ ನಾವೆಲ್ಲರೂ ಒಂದೇ ಅಂತ ಬದುಕಾಗಲ್ಲ ಅಂತ ನನ್ನ ಕೋಪ ಯಾಕೆ ನೀವು ಮಾತ್ರ ತಿಂತ ಇದ್ದಾರೆ ಉಂಟಾ ಇದ್ದಾರೆ ಅಂತ ನನ್ನ ಕೋಪ ಯಾಕೆ ನಮ್ಮ ಮಕ್ಕಳು ಮಾತ್ರ ಬಟ್ಟೆ ಇಲ್ಲ ಒಳ್ಳೆ ಬಟ್ಟೆ ನಮ್ಮ ಮಕ್ಕಳು ಮಾತ್ರ ಎಜುಕೇಶನ್ ಇಲ್ಲ ಅಂತ ನನ್ ಕೋಪ ಯಾಕೆ ನೀವು ಕಾರ್ ಮೇಲೆ ಕಾರ್ಲೇ ಓಡಾಡ್ಬೇಕು ಅಂತ ನನ್ ಕೋಪ ಯಾಕೆ ನಾನ್ ಕಾರ್ ಮೇಲೆ ಕಾಲ್ ಹಾಕೊಂಡ್ರೆ ನಿಮ್ಗೆ ಬೇಜಾರಾಗುತ್ತೆ ನೀವು ಕಾರ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಾಗ ನಾನ್ ಸುಮ್ನೆ ಇರ್ಬೇಕು ನಾನ್ ಕಾಲ ಮೇಲೆ ಕಾಲಕೊಂಡು ಕೂತ್ಕೊಂಡಾಗ ನಿಮ್ಗೆ ಯಾಕೆ ಈಗ ಹರ್ಟ್ ಆಗುತ್ತೆ ಅದು ನನ್ ಕೋಪ ಈ ಸಮಾನತೆಯನ್ನ ಅವತ್ತಿಂದ ಫೈಟ್ ಮಾಡ್ತಾ ಬಂದಿರೋದು ವರುಷ ಕೂಡ ಅದ ಅಂಬೇಡ್ಕರ್ ಒಬ್ಬರಲ್ಲ ಭೂಮಿ ಯಾವಾಗ ಜನಿಸ್ತೋ ಅಲ್ಲಿಂದ ಅಸಮಾನತೆ ಶುರುವಾಯ್ತು ಒಬ್ಬೊಬ್ರು ಮನುಷ್ಯನ್ಸು ಅಸೂಯೆ ಇದ್ರೆ ತುಂಬ ತುಂಬಾ ಬದುತಾ ಅದು ಬ್ಲಾಸ್ಟ್ ಆಗ್ತಾ ಬಂದಷ್ಟೇ ಅದಕ್ಕೊಬ್ಬರು ಅಂಬೇಡ್ಕರ್ ಹುಟ್ಟಿದ್ರು ಸಂವಿಧಾನ ಬರೆದ್ರು ಅಯ್ಯೋ ದಂಡ್ರಾ ಏನ್ರಾ ಕಡೆ ಬೈಟ್ ಮಣ್ಣು ಮೋಸಿ ಕ್ಯಾಮರಾ ಅದು ಇದು ಎಲ್ಲಾ ಕಡೆ ಏನ್ರೋ ಏನ್ರೋದ್ರ ನಿಮಗೊಂದು ಸಂವಿಧಾನ ಬರೀಬೇಕಲ್ರು ನೀವೆಲ್ಲ ಆರಾಮಾಗಿ ಅದಕ್ಕೆ ನೀವು ಖುಷಿಯಾಗಿರಿ ಬಡಾಡ್ಬಿಡಿ ನೆಮ್ಮದಿ ಆಗಿರಿ ಅನ್ನೋದಕ್ಕೆ ನಿಮ್ಗೊಂದು ಸಮಾಧಾನ ಬರೀಬೇಕಾಂತ ಅಂಬೇಡ್ಕರ್ ಬರೆದ್ರು ಮಹಾತ್ಮರು ಬಂದ್ರು ಹುತಾತ್ಮರು ಬಂದ್ರು ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದ್ರು ನಮ್ಮ ತಾಯಿ ನಮ್ಮ ತಂದೆ ಸುತ್ತ ಇರೋರು ಎಲ್ಲರೂ ಹೇಳಿದ್ರು ಬಿಡಿ ಕಂಡ್ರೆ ನಾವೆಲ್ಲ ಒಂದೇ ಮೊದಲನೇ ತಾನೇ ಕನಕದಾಸ್ ಜಯಂತಿ ಕುಲ ಕುಲ ಕುಲವೆಂದು ಹೊಡೆದಾಡಿದ್ರಿ ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲಿರ ಅಂತ ಹಾಡು ಬರ್ತಿವ್ರು ತುಂಬಾ ಚೆನ್ನಾಗಿದೆ ಬಿ ಎನ್ ಯೂಟ್ಯೂಬ್ ಯೂಟೂ ಕೇಳಿ ಚೆನ್ನಾಗಿದೆ ಅದು ನಮ್ ಡಿ ಎನ್ ಎ ಮೂಲ ಹುಡುಕ್ತಾ ಗೊತ್ತಾಗಲ್ಲ ಯಾವ್ದೋ ದೇಶದ ಯಾವ್ದೋ ಕಂಟ್ರಿ ಯಾವ್ದೋ ಮೂಲೆಯಲ್ಲಿ ನಮ್ದು ಯಾವ್ದೋ ಡಿ ಎನ್ ಎ ಸಿಗುತ್ತೆ ನಾವ್ ಅಲ್ಲಿವರು ಅಂತ ಆ ಡಿ ಎನ್ ಎಂದ ಸಿಗ್ತಿವಿ ನಾವು ನಾನ್ ಶ್ರೇಷ್ಠ ನೀವು ಶ್ರೇಷ್ಠ ನಾನ್ ದೊಡ್ಡವನು ನಾನ್ ದೊಡ್ಡವನು ಮಿಡಿಗೆ ಬದುಕೊಂಡು ಅದಕ್ಕೆ ಫೈಟ್ ಮಾಡಿ ನಮ್ಮ ಮಕ್ಕಳ ತಲೆಗೂ ತುಂಬಿ ಅದನ್ನ ಪಾಸ್ ಮಾಡಿ ముంద జనరేషన్ కోప జాస్తి నెల ఉప్సిన దురంకారణ అలా కాన్ఫరెన్స్ బిండే చూర్ బిండ్రెండ్ నల కాల సీ ನಾನು ಅಭಿಂಡ್ ಆಗಲ್ಲ ನಾನು ಅಂದ್ರೆ ಯಾರು ನನ್ನಂತ ಎಲ್ಲ ವ್ಯಕ್ತಿಗಳು ನಾವು ಅಂಬೇಡ್ಕರ್ ಆದಿಯಾಗಿ ಮಹಾತ್ಮ ಗಾಂಧೀಜಿ ಹಾದಿಯಾಗಿ ಕುವೆಂಪು ಹಾದಿಯಾಗಿ ತೇಜಸ್ವಿ ಹಾದಿಯಾಗಿ ನಾವೆಲ್ಲರೂ ನೀವು ಕೇಳಬಹುದು ಅಂದ್ರೆ ನಿಮಗೆ ಈಗ ನಮ್ಮನ್ನು ಗುಂಪು ಸೇರಿಸ್ಬಿಡ್ತೀರಾ ಹೇಗೆ ಹಸುವಿನ ಪರ ಮಾತಾಡಿದ್ರೆ ನಾನು ಗುಂಪು ಬಾಡುವರ್ ಪರ ಮಾತಾಡಿದ್ರೆ ನಾನು ಗುಂಪು ನಾನು ಒಂದು ವರ್ಣದ ವಿರೋಧಿಯಾಗಿ ಮಾತಾಡಿದ್ರೆ ಒಂದು ಗುಂಪು ನಾನು ಸಮಾನತೆಯ ಪರವಾಗಿ ಮಾತಾಡಿದ್ರೆ ನಾನು ಒಂದು ಗುಂಪು ಪರವಾಗಿಲ್ಲ ನಾನು ಆ ಗುಂಪು ಇರೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ ಇದರ ವಿರೋಧ ಎಷ್ಟೋ ಜನ ಬಂದ್ರು ಕೃತ ಓಡದಾಡ್ತೀನಿ ಅಂತ ಹೇಳೋದ ನಾನು ನಿಮ್ಮನ್ನ ಕನ್ವಿನ್ಸ್ ಮಾಡಬೇಕು ನಿಮ್ಮನ್ನ ಬದಲಾಯಿಸಬೇಕು ಆ ಜವಾಬ್ದಾರಿ ನಮ್ಮ ಮೇಲಿದೆ ಆ ಬದಲಾಯಿಸ್ತೀವಿ ಹಂಡ್ರೆಡ್ ಪರ್ಸೆಂಟ್ ಬದಲಾಯಿಸ್ತೀವಿ ಅದು ಇಲ್ಲಿ ಕೂತಿರೋರು ಎಲ್ಲರೂ ನಾವು ಬದಲಾಯಿಸಲ್ಲ ಇಬ್ರು ಇದ್ದಿರ್ತಾರೆ ಅಲ್ಲಿ ನನ್ನಂತ ಒಬ್ಬ ಇಲ್ಲಿ ಕೂತಿರ್ತಾರೆ ಅಲ್ಲೊಬ್ರು ಒಬ್ರು ಕೂತಿರ್ತಾರೆ ಅಲ್ಲಿ ಒಬ್ರು ಕೂತಿರ್ತಾರೆ ಅವ್ರ ಅಷ್ಟು ಜನ ಇಡೀ ಸರ್ಕಲ್ ಕವರ್ ಮಾಡ್ತಾರೆ ಅದೇ ನಂಬಿಕೆ ಆ ನಂಬಿಕೆ ಮೇಲೆ ಇಡೀ ಭೂಮಿ ಬದುಕ್ತಾ ಇರೋದು ಈ ಭೂಮಿ ಯಾರು ಸೊತ್ತು ಅಲ್ಲ ಅದನ್ನ ಯಾವಾಗ್ಲೂ ಇರ್ತೀನಿ ನಾನು ನಾವೇ ಬಾಳರ್ ಹಾಕಿರೋದು ನಾವೇ ನಾವೇನು ಹಾಕೊಂಡಿರೋದು ನಾವೇ ಸೆಕ್ಯೂರಿಟಿ ಹಾಕೊಂಡಿರೋದು ನಾವೇ ಬಯಸ್ತ್ರಾಗಿ ಸೆಕ್ಯೂರಿಟಿ ಹಾಕೊಂಡು ನಮ್ಮ ಕಾಯ್ತಾ ಇರೋದು ಯಾಕಂದ್ರೆ ಅಷ್ಟು ನಾವು ಸರಿಯಿಲ್ಲ ಅಂತ ಅರ್ಥ ಯಾವ ಯಾವ ಪ್ರಾಣಿಗಳು ಬಾಳ್ನ ಕೊಡಲಿಲ್ಲ ಯಾವ ಪಕ್ಷಿಗಳು ಬಾಳ್ನ ಕೊಡಲಿಲ್ಲ ಆಸ್ಟ್ರೇಲಿಯಾದಿಂದ ಇಲ್ಲಿಗೆ ಪಕ್ಷಿಗಳು ಹಾರು ಬರ್ತವೆ ಯಾವ ಇಲ್ಲ ನಮ್ಗೆಲ್ಲ ಬಾಳ್ ಇದೆ ಈ ಗಡಿಯನ್ನು ದಾಟೋದು ಯಾವಾಗ ನಾವು ಅದಕ್ಕೆ ಅದಕ್ಕೆಲ್ಲ ಗುಂಪು ಬರೆದಿದ್ದು ಎಲ್ಲ ಓದ್ತೀವಿ ಅಷ್ಟೇ ಗುವೆಂಪು ಇಷ್ಟ ಬರೀ ಫೋಟೋದಲ್ಲಿ ಮಾತ್ರ ಅನಂತಮೂರ್ತಿ ಮೂರ್ತಿ ಇಷ್ಟ ಬರೀ ಫೋಟೋ ಮಾತ್ರ ಎಲ್ಲಿ ಸರ್ಕಾರಿ ಸ್ಕೂಲ್ ಅಲ್ಲಿ ಎರಡು ಫೋಟೋ ಇರುತ್ತೆ ಇಲ್ಲ ವಿಧಾನಸೌಧದಲ್ಲಿ ಎರಡು ಫೋಟೋ ಇರುತ್ತೆ ಎಲ್ರದನು ಯಾರು ಇವರು ಯಾರು ಗೊತ್ತಿರಲ್ಲ ಗೊತ್ತು ಕುವೆಂಪು ಕುವೆಂಪಾ ಚಿಕ್ಕ ಕೊಡಿದ್ರು ಕುವೆಂಪು ಕುವೆಂಪು ಆಶೆ ಕುವೆಂಪು ಏನ್ ಮಾಡಿದ್ರು ಏನನ್ನ ಹೇಳಿದ್ರು ಅಂಬೇಡ್ಕರ್ ಏನ್ ಮಾಡಿದ್ರು ಏನನ್ನ ಹೇಳಿದ್ರು ಒಂದೊತ್ತು ಹೊತ್ತು ಹಸ್ಕೊಂಡಿರಿ ನೀವು ಆ ದುಡ್ಡಲ್ಲಿ ಶಿಕ್ಷಣ ಕೊಡಿ ಅಂತ ಹೇಳಿದ್ರು ಮಕ್ಕಳಿಗೆ ಈ ಸೆನ್ಸಿಬಿಲಿಟಿ ನಾವು ಬೆಳೆಸ್ಕೊಂಡಿಲ್ಲ ಅಂತಂದ್ರೆ ಏನ್ ಬದಲಾವಣೆ ಬರುತ್ತೆ ಸಮಾಜದಲ್ಲಿ ಯಾರಿಗೂ ಪೇಶನ್ಸ್ ಎಲ್ಲ ಇರ್ಬೋದು ಯಾರು ಮಾತು ಕೇಳಿ ಕಳೆದು ಅದು ನಾವು ಕೂತ್ಕೊಂಡು ಕೇಳ್ತೀವಿ ಆಕ್ಚುಲಿ ಏನ್ ಹೇಳ್ತಾ ಇದಾರೆ ಕವಿರಾಜ್ ಅವರು ಏನು ಹೇಳ್ತಾ ಇದ್ದಾರೆ ಇಂಪಾರ್ಟೆಂಟ್ ಆಗಿ ಕೇಳಿಸ್ಕೋಣ ಆ ಕಿವಿಗಳೇ ಮುಚ್ಚೋಗಿದಾವೆ ನೀವ್ ಯಾವ ಜಾತಿ ಅಂತ ಹೇಳ್ಬಿಡಿ ಯಾವ ಧರ್ಮ ಅಂತ ಹೇಳ್ಬಿಡಿ ಎಲ್ಲಾ ಜಾತಿ ಎಲ್ಲಾ ಧರ್ಮದಲ್ಲೂ ಅದಾಗಿದೆ ಒಳಗಿನ ಅರಿವು ಮುಚ್ಕೊಂಡ್ಬಿಟ್ರೆ ನಾವು ಯಾವ ಕ್ರಾಂತಿ ಯಾವ ಹಾಡುಗಳು ಯಾವುದೇ ಸಿನಿಮಾಗಳು ಬಂದ್ರು ಅದನ್ನ ಓಪನ್ ಮಾಡೋಕಾಗಲ್ಲ ಆ ಭಾಗ ಓಪನ್ ಮಾಡೋಕಾಗಲ್ಲ ಆ ಬಾಗಿಲು ಓಪನ್ ಮಾಡಬೇಕು ಅದು ಓಪನ್ ಮಾಡ್ಕೋಬೇಕು ಆವಾಗ ಎಲ್ಲಿ ಓಪನ್ ಆಗುತ್ತೆ ಅಂದ್ರೆ ಎಲ್ಲಿ ಓಪನ್ ಆಗುತ್ತೆ ಅಂದ್ರೆ ಅದಕ್ಕೆ ಒಂದೇ ಕೀ ಇರೋದು ಮನುಷ್ಯತ್ವದ ಕೀ ಆ ಮನುಷ್ಯತ್ವದ ಕೀ ನಮ್ಮ ನಮ್ಮ ಜಿಲ್ಲೆಗೆ ಈ ಡೋರ್ ಓಪನ್ ಇರುತ್ತೆ ಆ ಮನುಷ್ಯತ್ವದ ಕೀನೇ ಮರ್ತಿಕೊಂಡ್ರೆ ನಾವು ಯಾವ ಡೋರ್ ಓಪನ್ ಆಗಲ್ಲ ಇವತ್ತಿನ ಈ ಹಾಡು ಬಹಳ ಮುಖ್ಯ ಆಗುತ್ತೆ ಅಂಡ್ ಕವಿರಾಜ್ ಬರೆದಾಗ ಅಫ್ಕೋರ್ಸ್ ಅದಕ್ಕಿಂತ ಅರ್ಥ ಬರುತ್ತೆ ಅವರೇ ಬರ್ದಿತ್ತು ಕರೆಕ್ಟ್ ಅದನ್ನ ಕೆಲವೊಂದು ಕೆಲಸಗಳಲ್ಲಿ ಯಾರು ನೋಡ್ಬೇಕು ಅವರೇ ಮಾಡಬೇಕು ಅಂದ್ರೆ ಅವರೇ ರೈಟ್ ಪರ್ಸನ್ ಕವಿರಾಜ್ ಅವರ ಬೆನ್ನಿಂದ ತುಂಬಾ ಬಲಿಯುತ್ತಿದೆ ಅವ್ರ ಹೋರಾಟದ ಹಾದಿ ನೋಡ್ತಾ ಇದ್ದೀನಿ ನಾನು ಸತ್ಯವಾದ ಸಜ್ಜನವಾದ ಹೋರಾಟದ ಹಾದಿ ಅದು ಆಗುತ್ತೆ ಜನ ಆಫ್ ಕೋರ್ಸ್ ಅವ್ರ ಬೆನ್ನಿಂದ ಬರ್ತೀನಿ ಒಂದೊಂದು ಅವರಿಂದ ನೋಡ್ ಕೂಡ ಸತ್ಯ ಅವ್ರು ಕೇಳ್ತಾ ಇದ್ರು ನನಗೆ ಹಾಡ್ ಹಿಟ್ ಆಗುತ್ತೆ ಅಂತ ಹಾಡ್ ಹಿಟ್ ಆಗುತ್ತಾ ಬಿಡುತ್ತಾ ನಮ್ಗೆ ಬೇಡ ಸಿನಿಮಾ ಹಿಟ್ ಆಗುತ್ತಾ ಬಿಡುತ್ತಾ ಬೇಡ ನಮ್ಮ ಕರ್ತವ್ಯ ನಾವು ಮಾಡ್ಬೇಕು ಮುಂದೊಂದು ದಿವಸ ಎಲ್ಲೋ ನಿಂತ್ಕೊಂಡಾಗ ಏನಕ್ಕೋ ನಮ್ಗೆ ಯಾವುದೋ ಒಂದು ಪ್ರೊಟೆಸ್ಟ್ ನೀವೆ ಹಾಡ್ಬೇಕು ಅಂದಾಗ ಹಾಡ್ಬೇಕು ನಮ್ಗೆ ಸಿನಿಮಾ ಹಾಡ್ ಹಿಟ್ ಆಗುತ್ತಾ ಫೇಲ್ಯರ್ ಆಗುತ್ತಾ ಎಲ್ಲ ಬೇಡ ಸಿನಿಮಾನು ಅಷ್ಟೇನೆ ಇತಿಹಾಸ ನೋಡಿದಾಗ ಈ ತರ ಸಿನಿಮಾಗಳಿದೆಯಾ ಅಂತಂದಾಗ ಅಲ್ಲಿ ಹೊಲಬೇಕಲ್ಲ ಸಿನಿಮಾ ಗೆಲುವು ಸೋಲು ನಮ್ ಕೈ ನಿಮ್ ಕೈಲಿ ಸಿನಿಮಾ ಮಾಡುದಷ್ಟೇ ನಮ್ ಕೈಲಿರೋದು ಆ ಕಾನ್ಫರೆನ್ಸ್ ಇರೋ ಹುಡುಗರು ಹುಟ್ಟಬೇಕಲ್ಲ ಹಂಗೆ ಒಬ್ಬ ಅರುಣ್ ತುಂಬಾ ಕಾನ್ಫರೆನ್ಸ್ ಇರಬಹುದು ಹುಡುಗ ಅವ್ನ ಸೀರೆ ಅನಿಸಿದೆ ಆದರೆ ಸಿನ್ಮಾದಲ್ಲಿ ಆ ಫೈರ್ ಕಾಣಿಸ್ತಾ ಇದೆ ಅವ್ನು ಜಾಸ್ತಿ ಮಾತಾಡೋಲ್ಲ ನನ್ನ ಮೀಟ್ ಮಾಡಿದ್ರು ಒಂದು ಐದಾರು ಸಲ ಮೀಟ್ ಮಾಡಿದ್ದೀವಿ ಅವ್ನು ತುಂಬಾ ಪ್ರಮಾಣ ಮಾತಾಡ ಬಟ್ ಅವ್ನು ನೋಡೋಣ ಸಿಕ್ಕಾಪಟ್ಟೆ ಫೈರ್ ಇದೆ ಆ ಫೈರ್ ಧೀರ ಭಗತ್ ರಾಯ್ ಅ ಕೋರ್ಸ್ ಯಾವುದೊ ಇಲ್ಲ ಯಾಕೆ ಸ್ಕ್ರಿಪ್ಟೇಡ್ ಇರಲ್ಲ ನಾನ್ ಕೇಳ್ತಾ ಇರ್ತಾರೆ ಹುಡುಗರು ಅಣ್ಣ ನೀವ್ ಈ ತರ ಸಿನ್ಮಾ ಮಾಡಬೇಕು ನೀವು ಈ ತರ ವಿಚಾರದವ್ರು ನಾನು ನೀವ್ ಯಾಕೆ ಒಂದು ಧ್ವಂಸ ಮಾಡಲ್ಲ ನೀವ್ ಯಾಕೆ ಜೈ ಬಿ ಒಂದು ಧ್ವಂಸ ಮಾಡಲ್ಲ ನೀವ್ ಯಾಕೆ ಒಂದು ಧ್ವಂಸ ಮಾಡಲ್ಲ ತುಂಬಾ ಜನ ಕೇಳಿದ್ದಾರೆ ನನಗೆ ಆ ಪ್ರಶ್ನೆ ಸಿಕ್ಕಾಪಟ್ಟೆ ಬಂದಿದ್ದಾರೆ ನನಗೆ ಅದ್ರ ಓಪನ್ ಮಾತಾಡ್ತೀನಿ ನಾನು ಆ ಪ್ರಶ್ನೆ ಬಂದಾಗ ನನಗೆ ಸೀರಿಯಸ್ ಆಗಿ ಹೇಳ್ತೀನಿ ನನಗೆ ಆ ತರ ಸಬ್ಜೆಕ್ಟ್ ಬಂದಿಲ್ಲ ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ ತುಂಬಾ ಕಾಲದಿಂದ ಕಾಯ್ತಾ ಇದ್ದೀನಿ ಅದಕ್ಕೆ ಒಬ್ಬ ಒಳ್ಳೆ ನಿರ್ದೇಶಕರು ಬೇಕು ಅಷ್ಟೇ ಚೆನ್ನಾಗಿ ಟೆಕ್ನಿಷಿಯನ್ಸ್ ಬೇಕು ಅದಕ್ಕೆ ಅಷ್ಟೇ ಕ್ವಾಲಿಟಿ ಕೊಡ್ಬೇಕು ನಾವು ಒಂದು ಹಸುರಂದೇವರ್ಗೋ ಒಂದು ಯಾವ್ದೋ ಮಾರಿಸಿರುವ ಸಿನಿಮಾ ಹೇಳ್ತಾರೋ ಒಂದು ಪಾರಂಜಿ ಸಿನಿಮಾ ಬರ್ತಾರೋ ಆ ಲೆವೆಲ್ ಸಬ್ಜೆಕ್ಟ್ ಗಳು ಬರಬೇಕು ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡೋದಕ್ಕೆ ನಾನು ಮಾಡ್ತೀನಿ ಆ ಆ ಹಿಂಜರಿಕೆ ಮುಜರ ನಾನು ಯಾವ್ದು ಇಲ್ಲ ನಾನು ನಿಮ್ಮ ಒಬ್ಬ ಆ ಹಿಂಜರಿಕೆ ಮುಜರ ಎಲ್ಲಿ ಬೇಕಾದ್ರೆ ನಿಮ್ ನಾನು ಹೇಳ್ತೀನಿ ಅದು ಹೇಳಿದೀನಿ ತುಂಬಾ ಸಲ ನನಗೆ ಆ ಭಯನೇ ಇಲ್ಲ ಎದೇನೇ ಉಗುಸು ನಿಮ್ ತೊಗೊಂಡವ್ರಿಗೆ ಇಲ್ಲಿ ಗುಂಡೋಡಿತರಿಂದ ಭಯ ಪಡ್ತೀವ ಇಷ್ಟೆಲ್ಲ ಮಾತಾಡದ ಮೇಲೆ ಗುಂಡೋಡಿತರಿಂದ ಭಯ ಪಡ್ತೀವ ಇಷ್ಟೆಲ್ಲ ಧೈರ್ಯ ಬಂದ್ಮೇಲೆ ಎದುರುಕೊಂಡು ಓಡಾಡ್ತೀವ ಒಬ್ಬೊಬ್ಬರೇ ಒಳ್ಳೇದು ನಾನು ಆ ಭಯ ಯಾವುದು ಇಲ್ಲ ಯಾಕಂದ್ರೆ ನಾನು ಎಲ್ಲರೂ ಪ್ರೀತಿಸ್ತೇನೆ ಅವರು ನಾನು ಪ್ರೀತಿಸ್ತಾರೆ ಹಾಗೆ ಇದ್ಮೇಲೆ ಮೇಲೆ ಪ್ರೀತಿ ಭಯ ಬರೋ ಮಾತೇ ಇಲ್ಲ ಎರಡನೇದಾಗಿ ಸಿನಿಮಾ ಖುಷಿ ಬರ್ತೀನಿ ಮುಗಿಸ್ತೀನಿ ಶಾರ್ಟ್ ಆಗಿ ಸಿನಿಮಾತ್ರೆ ಯಾಕೆ ಖುಷಿ ಆಗುತ್ತೆ ಅಂತಂದ್ರೆ ಫಸ್ಟ್ ಟೈಮ್ ಕನ್ನಡದಲ್ಲಿ ಈ ತರ ಒಂದು ಸಮುದಾಯದ ಹೋರಾಟವನ್ನ ಸಮಸ್ಯೆಗಳನ್ನ ಇಟ್ಕೊಂಡು ಧೈರ್ಯವಾಗಿ ಮಾತುಗಳ ಮುಖಾಂತರ ನೋವು ವಿಜುವಲ್ ಮುಖಾಂತರ ಇಷ್ಟು ಚೆನ್ನಾಗಿ ಬೋಲ್ಡ್ ಆಗಿ ಮಾಡೋದಕ್ಕೆ ನಿಮ್ಮೆಲ್ಲರ ಧೈರ್ಯಕ್ಕೆ ನಿಮ್ ಎಲ್ಲರೂ ಧೈರ್ಯ ಅಂತ ಮಾಡ್ಬೇಕಾಗಿತ್ತು ಮಾಡ್ಬೇಕಾಗಿ ಸುಮಾರು ಅಷ್ಟು ಸಿನಿಮಾಗಳು ಬರ್ಬೇಕಾಗಿತ್ತು ಬಂದಿಲ್ಲ ಈಗ ನಿಮ್ಮ ಮೊದಲನೇ ಸಿನಿಮಾ ಆಗ್ತಾ ಇದೆ ಅದು ನಾನೇ ಆಗ್ಲಿ ಅಂಡ್ ನಾನು ಮಾಡತಾರ ಆಗ್ಲಿ ಅಂತ ಹೇಳಿ ವಿಚಾರ ಮಾಡಿದ್ರಿ ಅಂಡ್ ಅಫ್ಕೋರ್ಸ್ ನಮ್ಮ ಪ್ರವೀಣ್ ಅವರು ಬಹಳ ದೊಡ್ಡ ವಿಷಯ ನೀವ್ ಒಂದ್ ಸಬ್ಜೆಕ್ಟ್ ಗೆ ಅರುಣ್ ಅವರ ನಂಬಿ ತಂಡ ನಂಬಿ ಇಷ್ಟು ದುಡ್ಡು ನಾವು ಸಿಕ್ಕಾಪಟ್ಟೆ ಹಾಕಿದ ಗೊತ್ತಾಗುತ್ತೆ ತುಂಬಾ ಖರ್ಚು ಮಾಡಿದ್ರಾ ಒಳ್ಳೇದಾಗಲಿ ಸಿನಿಮಾ ಕೂಡ ಕಮರ್ಷಿಯಲ್ ಆಗಿರ್ಲಿ ಸರ್ ನಾಳೆ ಹೀರೋ ಹೀರೋ ಇನ್ ಇಬ್ರು ತುಂಬಾ ಆಸೆಗಳಿಂದ ಈ ಸಿನಿಮಾ ನೋಡ್ತಾ ಇದ್ದಾರೆ ಅವ್ರಿಬ್ರಿಗೂ ಒಳ್ಳೇದಾಗ್ಲಿ ಅಫ್ಕೋರ್ಸ್ ನೀವು ಯಾವತ್ತು ನನ್ನಿಂದ ಏನಂತ ಸಣ್ಣ ನಮ್ಮಿಂದ ಏನ್ ದೊಡ್ಡ ಸಹಾಯ ಆಗುತ್ತೋ ಗೊತ್ತಿಲ್ಲ ನಾನು ಆ ಮಟ್ಟ ಬೆಳಿಲಿ ಅಂತ ನಿಮ್ಮೆಲ್ಲರೂ ಕೇಳ್ಕೋತೀನಿ ನಾನು ನಾನು ಬೆಳೆಸಿ ಅಂತ ಯಾಕೆ ಗೊತ್ತಾ ಆ ಮಟ್ಟಕ್ಕೆ ಹೋಗ್ಬೇಕು ನಾನು ಆ ಮಟ್ಟಕ್ಕೆ ಹೋದ್ರೆ ನಾ ಬಂದು ನಿಂತ್ಕೊಂಡಾಗ ಒಂದು ಒಂದ್ ಕ್ಷಣ ಜೊತೆ ಬಂದು ನಿಂತ್ಕೊಂಡಾಗ ಇದು ಲಕ್ಷಾಂತರ ಜನ ಸಿನಿಮಾ ನೋಡ್ತಾ ಆಗ್ಬೇಕು ಅದು ನನ್ನ ಆಶಯ ನಾಗಾಯಕ್ ಬೆಳಿಬೇಕು ಅಂತಂದ್ರೆ ನಾನು ಅಂದ್ರೆ ನಾಗ್ಯಕ್ ಬೆಳಿಬೇಕು ಅಂದ್ರೆ ನಮ್ಮಿಂದ ಇನ್ನೊಂದು ನೂರಾರು ಜನ ಬೆಳಿಬೇಕು ಆ ಕಾರಣಕ್ಕೆ ನಾವು ಬೆಳಿಬೇಕು ಆಶೀರ್ವಾದ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ ಅಂಡ್ ಅಫ್ಕೋರ್ಸ್ ಪೂರ್ಣ ನನ್ನ ಆತ್ಮೀಯ ನನ್ನ ಸ್ನೇಹಿತ ನನ್ನ ಬಂಧು ನನ್ನ ತಮ್ಮ ನನ್ನ ಅಣ್ಣ ಎಲ್ಲವೂ ಕೂಡ ತಾಯಿ ಅಫ್ಕೋರ್ಸ್ ನನ್ನ ಅವರ ಸ್ನೇಹ ಸಾಕಷ್ಟು ವರ್ಷಗಳು ಹತ್ತಾರು ವರ್ಷಗಳದ್ದು ಪೂರ್ಣ ಅಂದ್ರೆ ಯಾವಾಗಲೂ ನನಗೆ ಒಂದು ಎಮೋಷನಲ್ ಪಾಯಿಂಟ್ ಪೂರ್ಣ ನನ್ಗೆ ಏನ್ ಕರೆದ್ರು ಮಧ್ಯರಾತ್ರಿ ಕರೆದ್ಬಿಟ್ಟು ಸತೀಶ್ ಈಗ ಮಂದಿಂದ್ರೆ ನಾನು ಯಾವತ್ತೂ ಅದರ ಡಿಸ್ಕಶನ್ನೇ ಮಾಡಿಲ್ಲ ಏನ್ ಹೇಳಿದ್ರು ಡಿಸ್ಕಷನ್ನೇ ಮಾಡಿಲ್ಲ ಎಲ್ಲಿ ಆಯಿತು ಪೂರ್ಣ ಬರ್ತೀನಿ ಓಕೆ ಏನ್ ಮಾಡ್ಬೇಕು ಅಡುಗೆ ಬಿಡ್ ಮಾಡ್ತೀನಿ ಏನೇನು ಮಾಡ್ಬೇಕು ಪೂರ್ಣ ಮಾಡ್ತೀನಿ ಅಷ್ಟು ಸಲಿಗೆ ಅಷ್ಟು ನಮ್ಮ ಮನೆಯವರು ಪೂರ್ಣ ಆಗಲಿ ಕಾವ್ಯ ಆಗಲಿ ಅಂಡ್ ಮಕ್ಕಳಾಗ್ಲಿ ಎಲ್ಲರು ನನ್ನ ಫ್ಯಾಮಿಲಿ ಅವರು ಅಂಡ್ ಅಫ್ಕೋರ್ಸ್ ತುಂಬಾ ಒಳ್ಳೆ ಫ್ಯಾಮಿಲಿ ತುಂಬಾ ಒಳ್ಳೆಯ ಜನ ಪೂರ್ಣನ ಈ ಎಲ್ಲವನ್ನು ಪೂರ್ಣ ಹಠವಾಗಿ ಹಸುವಿನ ಪೂರ್ಣ ಬರೀ ಸಿನಿಮಾ ಅಂತ ಬರಿ ಮ್ಯೂಸಿಕ್ ಮಾಡಲ್ಲ ಸ್ಕ್ರಿಪ್ಟ್ ಒಳಗಡೆ ದೂರಕೊಳ್ಳೋದಾಗಲಿ ನಮ್ಮ ಒಂದು ದೂರಕೊಳ್ಳೋದಾಗ್ಲಿ ಒಂದ್ ಡಿಸ್ಕಶನ್ ಆಗ್ಲಿ ಒಂದ್ ಎಥಿಕ್ಸ್ ಬಿಟ್ಕೊಡ್ದಂಗೆ ಯಾವ ಸ್ನೇಹಿತರೂ ಬಿಟ್ಕೊಡ್ದಂಗೆ ನಿಂತಾಗ್ಲಿ ಅದೆಲ್ಲ ಅದೆಲ್ಲವೂ ಕ್ಯಾರೆಕ್ಟರ್ ಪೂರ್ಣ ಅದು ನಿಮ್ಮನ್ನ ಒಂದು ತೂಕ ಯಾವಾಗಲೂ ಯಾವಾಗ ನಿಲ್ಸಿದೆ ನಾವ್ ಯಾವತ್ತೂ ನಿಮ್ಮನ್ನ ಕರಗ ಮಾಡಿಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹಾಳು ಅಂಡ್ ತುಂಬಾ ಚೆನ್ನಾಗಿ ಅಭಿನಯಿಸಿದ ಇಬ್ರು ನಮೀನ ಇಬ್ಬರು ಅಣ್ಣ ರವೀಂದ್ರು ತುಂಬಾ ಚೆನ್ನಾಗಿ ನಟಿದ್ರು ಇದಿಷ್ಟೊಂದು ಅಂತ ಸಂಪೂರ್ಣವಾದ ದ್ವೈತಕಿದು ಬಹಳ ಖುಷಿ ಆಯ್ತು ನನಗೆ ಬಂದಿದ್ದಕ್ಕೆ ಅಂಡ್ ಆಫ್ ಕೋರ್ಸ್ ಅಷ್ಟು ಮಾತಿತ್ತು ನನಗೆ ಆಡೋದಕ್ಕೆ ಹಾಗಾಗಿ ನಿಮೆಲ್ಲರೂ ನೋಡಿದಾಗ್ಲಿ ತಿರ ಭಗತ್ ರಾಯ್ ಗೆದ್ದು ಬರಲಿ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರ ಕಿರಿಯಾಗಿ ಅಂಡ್ ಕೂಡಿಯಾಗಿ ಥ್ಯಾಂಕ್ ಯು ಬರ್ತೀಕೆ ನಾವು ಡಿಸೆಂಬರ್ 6ನೇ ತಾರೀಕಿಗೆ ರಿಲೀಸ್ ಆಗ್ತಿದೆ ಸಿನಿಮಾ ಆಲ್ ಅವರ್ ನರ್ತಾ ದಯಮಾಡಿ ಎಲ್ಲರೂ ನೋಡಿ ಸಿನಿಮಾ ಗೆಲ್ಸಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಅದಕ್ಕೆ ನಾವು ಇಂಟ್ರಾಕ್ಟ್ ಮಾಡ್ಲಿಲ್ಲ ಎಲ್ಲರೂ ಅದಷ್ಟು ವಿಷಯಗಳು ಹೋಗ್ಬೇಕಾಗಿತ್ತು ಎಲ್ಲರೂ ಸಿನಿಮಾ ತಂಡದವರು ನಿರ್ಮಾಪಕರು ನಿರ್ದೇಶಕರು ನಾಯಕ ನಾಯಕ ಎಲ್ಲರೂ ವೇದಿಕೆ ಮೇಲೆ ಬರಬೇಕು ಅಂತ